ಏ ರಿಂಕು, ಇದು ಡಿಂಕು ಅನಿಸ್ತದೆ. ರಿಂಕು ಬಾತ್ರೂಮಲ್ಲಿ. ಹಾಂ ಶುಭನ್ಯ. ಆಯ್ತು ಆಯ್ತು, ಇಬ್ಬರು ಕೂಡ ನನ್ನದೇ ಆಯಿತಾ. ಟಿಂಕಿ ಮೊದಲು ಬಂದದ್ದು. ಹೇಗುಂಟು ಸೊಂಟ ಮುರಿದದ್ದು ಅಂತ. AB ಬೆಕ್ಕು ತೀರಿ ಹೋಯಿತು ಯಾವಾಗ ಅಂತ. ಇವರನ್ನು ಕಟ್ಟಿ ಆಯಿತು, ಮಂಗೋನ್ ಕಟ್ಟಿದ್ದು ಒಂದು ಸ್ವಲ್ಪ ಹೊತ್ತು. ಅಷ್ಟು ಮೇಲಿಂದ ಕೆಳಗೆ ಇಳಿಯುವಾಗ ದೇವರು ದೈವಗಳು ಎಲ್ಲರೂ ನೆನಪಾಗ್ತದೆ. ಸ್ಮೆಲ್ ಚೆಂದ ಉಂಟಾದರೆ ಮಾತ್ರ ಇದು ಹುಳಿ ಸಿಹಿ ಮಿಕ್ಸ್ ಆಗಿರ್ತದೆ. ಕಟ್ ಮಾಡಿದರೆ ಸ್ಟಾರ್ ಫ್ರೂಟು, ಸ್ಟಾರ್ ಇದು ಡಿಸೈನ್ ಬರ್ತದೆ, ಅದಕ್ಕೋಸ್ಕರ ಸ್ಟಾರ್ ಫ್ರೂಟ್ ಅಂತ ಹೇಳಿ. ಹೇಗಿರ್ತದೆ ನೋಡಿ, ನಿಮಗೆ ಗೊತ್ತುಂಟಾ? ನೀವು ತಿಂದಿದ್ದೀರಾ? Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ವ್ಲಾಗ್ ಹಾಕಿರಲಿಲ್ಲ. ನಿನ್ನೆ ನನಗೆ ತುಂಬ ವೀಕ್ನೆಸ್ ಇತ್ತು, ತಲೆ ಸುತ್ತುದು, ವಾಮಿಟಿಂಗ್ ಎಲ್ಲ ಇತ್ತು. ಹಾಗೆ ನಿನ್ನೆ ಬೆಳಗ್ಗೆ ಹಾಸ್ಪಿಟಲಿಗೆ ಹೋಗಿ ಚೆಕಪ್ ಎಲ್ಲ ಮಾಡಿಸಿ ಮತ್ತು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ರು. ಎಂತೆಲ್ಲ ನಾರ್ಮಲ್ ಉಂಟು, ಸ್ವಲ್ಪ ವೀಕ್ನೆಸ್, ಫ್ರೂಟ್ಸ್ ತಿನ್ನಿ ಮತ್ತು ಓ ಆರ್ ಎಸ್ ಕುಡೀರಿ ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ತಗೊಂಡು ಸಾಧಾರಣ ಕಮ್ಮಿ ಉಂಟು ನನಗೆ. ಸಾಧಾರಣ ಅಂತ ಹೇಳಿದ್ರೆ ಕಮ್ಮಿ ಉಂಟು, ಕೆಲವೊಮ್ಮೆ ಸ್ವಲ್ಪ ತಲೆ ಸುತ್ತಿದಾಗ ಆಗ್ತದೆ. ಅದಕ್ಕೆ ನಿನ್ನೆ ವ್ಲಾಗ್ ಮಾಡಲಿಲ್ಲ ನಾನು. ನಿನ್ನೆ ಹಾಸ್ಪಿಟಲಿಂದ ಬರುವಾಗಲೇ ಹನ್ನೆರಡು ಮುಕ್ಕಾಲಾಗಿದೆ ಮಧ್ಯಾಹ್ನ. ಮತ್ತೆ ಎಂತ ವ್ಲಾಗ್ ಮಾಡೋದು, ಮತ್ತೆ ಊಟ ಮಾಡಿ ರೆಸ್ಟ್ ತಗೊಳೋದು. ಹಾಗೆ ಇವತ್ತು ಈಗ ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ಇನ್ನು ನಾನು ದನಗಳನ್ನು ಕರ್ಕೊಂಡು ಹೋಗಬೇಕು ಕಾಡಿಗೆ. ಮಳೆ ಸ್ವಲ್ಪ ಕಡಿಮೆ ಉಂಟು ಬೆಳಗ್ಗೆ, ಇಲ್ಲಾಂದರೆ ಬೆಳಗ್ಗೆ ಮಳೆ ಇರ್ತದೆ ಯಾವಾಗಲೂ. ಬೆಳಿಗ್ಗೆ ಏಳುವಾಗಲೇ ಟೆನ್ಷನ್ ಶುರುವಾಗ್ತದೆ, ಅಯ್ಯೋ ಮಳೆ ಅಂತೇಳಿ. ಇವತ್ತಿಲ್ಲ ಬೆಳಗ್ಗಿಂದ. ಹಾಗೆ ದನಗಳನ್ನು ಕಾಡಿಗೆ ಕರ್ಕೊಂಡೋಗಿ ಕಟ್ಟಿ ಬರಬೇಕು. ರಿಂಕು, ಏ ರಿಂಕು, ಇದು ಡಿಂಕು ಅನಿಸ್ತದೆ. ರಿಂಕು ಬಾತ್ರೂಮಲ್ಲಿದ್ದಾನೆ, ಒಲೆ ಮೇಲೆ ಮಲಕೊಂಡಿರ್ತಾನೆ. ಕುರಾ ಎಂತ ಬೈಲಿ? ಹಾಂ ಎಂತಂತೆ ಕೂರನ್ನ? ದೋಸೆ ತಿಂದಿ ತಿಂದಿ? ಹಾಂ ಶುಭನ್ಯ ಅಂತೂ ಕೊಂಡಟೆ ಕೊಂಡಟ ಮಾಡಬೇಕು. ಚಿಂಕಿ ಒಬ್ಬ ಕೊಂಡಟ ಮಾಡಿದರೆ ಇನ್ನೊಬ್ಬ ಬಂದಾಯಿತು. ಆಯ್ತು ಆಯ್ತು, ಇಬ್ಬರು ಕೂಡ ನನ್ನದೇ ಆಯಿತಾ. ಟಿಂಕಿ ಮೊದಲು ಬಂದದ್ದು, ಕೂರ ಮತ್ತೆ ಬಂದದ್ದು ಮನೆಗೆ. ಹಾಗೆ ಪ್ರಾಯದಲ್ಲಿ ಇವ ದೊಡ್ಡ ಟಿಂಕಿ ಜಿಂಗಿ ಜಿಂಗಿ. ಇವ ಟೂ ತೌಸಂಡ್ ಸಿಕ್ಸ್ಟೀನ್, ಇವ ಟೂ ತೌಸಂಡ್ ನೈನ್ಟೀನ್.
ಆಯಿತಾ? ಇವರಿಬ್ಬರು ನೋಡಿ, ನನ್ನ ಜೂಲಿ ಇದ್ದಾಳೆ ಆಯಿತಾ. ಮತ್ತೆ ಮೊನ್ನೆಯಿಂದ ಕೆಲವರು ಕೇಳ್ತಾ ಇದ್ರಿ ಎ ಬಿ ಬೆಕ್ಕು ಹೇಗುಂಟು ಸೊಂಟ ಮುರಿದದ್ದು ಅಂತ. ಎ ಬಿ ಬೆಕ್ಕು ತೀರಿ ಹೋಯಿತು. ಯಾವಾಗ ಅಂತೇಳಿ ನಾನು ಉಡುಪಿಗೆ ಹೋಗಿದ್ದೆಲ್ಲ, ಅದರ ನೆಕ್ಸ್ಟ್ ಡೇಯಿಂದ ಅದಕ್ಕೆ ಊಟ ಮಾಡಲಿಕ್ಕೆ ಮತ್ತು ಹಾಲು ಕುಡಿಲಿಕ್ಕೆ ಎಂತಕ್ಕೂ ಆಗ್ತಿರಲಿಲ್ಲ. ನಾನು ಚಿಕ್ಕ ಇರುವಾಗ ಅದನ್ನು ಬಾಟ್ಲಲ್ಲಿ ಫೀಡ್ ಮಾಡ್ತಿದ್ದಲ್ಲ, ಅದರಲ್ಲಿ ಫೀಡ್ ಮಾಡ್ತಿದ್ದದು ಹಾಲು. ಊಟ ಎಲ್ಲ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ತಿನ್ನಿಸ್ತಿದ್ದದು ಸ್ಪೂನಲ್ಲಿ. ಮತ್ತು ಅದರ ನೆಕ್ಸ್ಟ್ ಡೇಯಿಂದ ಆಗ್ತವೇ ಇರಲಿಲ್ಲ, ಬರೀ ಲಿಕ್ವಿಡ್ ಫುಡ್ ಮಾತ್ರ ಆಗ್ತಿತ್ತು ತಿನ್ನಲಿಕ್ಕೆ. ಮತ್ತು ಮುನ್ ನಾನು ನಿನ್ನೆ ಅಲ್ಲ ಮೊನ್ನೆ ಇದು ಕಾರ್ಡ್ ತರಲಿಕ್ಕೆ ಹೋಗಿದ್ದೆಲ್ಲ, ಇನ್ವಿಟೇಷನ್ ಕಾರ್ಡು. ಆ ದಿವಸ ಹೋಗಿ ಬರುವಷ್ಟರಲ್ಲಿ death ಆಗಿದೆ. ಅಪ್ಪ ಅದನ್ನು ಮಣ್ಣು ಮಾಡಿದರು, ನಾನು ನೋಡಲಿಕ್ಕೆ ಸಹ ಹೋಗಿರಲಿಲ್ಲ. ಯಾಕಂದರೆ ಅಪ್ಪ ಹೇಳೋದೇನಂತ ಹೇಳಿದರೆ ಅದಕ್ಕೆ ಸಿವಿಯರಾಗಿ ಇಂಜ್ಯೂರ್ ಆಗಿತ್ತು ಒಳಗಿಂದ, ಅದು ನಮಗೆ ಗೊತ್ತಾಗ್ತಿರಲಿಲ್ಲ. ಅಂತಂದರೆ ಒಳಗಿಂದ ಯಾವುದಾದ್ರೂ ಒಂದು ಪಾರ್ಟ್ ತಾಗಿ ಕಟ್ಟಾಗಿ ಕೊಳ್ತಿರ್ಬೋದು, ಅದು ನಮಗೆ ಗೊತ್ತಾಗ್ತಿರಲಿಲ್ಲ ಅಂತ. ನಾನು ಅದನ್ನು ತುಂಬ ನೋಡ್ಕೊಳ್ಳಿಕ್ಕೆ ಟ್ರೈ ಮಾಡಿದೆ. ಅದೆಂತ ಓ ಆರ್ ಎಸ್ ಉಂಟಲ್ಲ, ಅದನ್ನು ಸಹ ಕುಡಿಸಿದ್ದೇನೆ, ನನಗೆ ತಂದಿದ್ದನು, ಏನೂ ಯೂಸ್ ಇಲ್ಲ. ಮತ್ತು ಏನಂತ ಹೇಳಿದರೆ ಅದರದ್ದು ಒಳಗೆ ಬಾಯಿ ಎಲ್ಲ ಉಂಟಲ್ಲ, ಎಲ್ಲ ಬಿಳಿ ಬಿಳಿಯಾಗಿತ್ತು. ನಾರ್ಮಲಾಗಿರೋ ಬೆಕ್ಕಿಗೂ ಅದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತಿತ್ತು. ಕೈಯೆಲ್ಲ ಕೊಳ್ಳು ಕೊಳ್ಳಾಗಿತ್ತು. ಅಪ್ಪ ಮೊನ್ನೆಯಿಂದ ಹೇಳ್ತಿದ್ರು ಆಗಲಿಕ್ಕಿಲ್ಲ ಇದನ್ನು ಬದುಕಿಸಲಿಕ್ಕೆ ಅಂತ. ಹಾಗೆ ಆಯಿತು. ಇರಲಿ, ಅದು ಇರುವಷ್ಟು ದಿವಸ ಚೆಂದ ನೋಡ್ಕೊಂಡಿದ್ದೇನೆ, ಮತ್ತು ಮೆಮೊರೀಸ್ ತುಂಬ ಕೊಟ್ಟಿದೆ ಅಷ್ಟೇ. ಇವರನ್ನು ಕಟ್ಟಿ ಆಯಿತು, ಮಂಗೋನು ಕಟ್ಟಿದ್ದು. ಒಂದು ಸ್ವಲ್ಪ ಹೊತ್ತಾದಮೇಲೆ ಅವಳನ್ನು ಬಿಡೋದು, ಇವಳನ್ನು ಕಟ್ಟೋದು. ಇಲ್ಲಿ ತುಂಬ ಸಮಯ ಆಯಿತು ಬರೋದೆ, ಅದಕ್ಕೆ ಕಷ್ಟ ಉಂಟು ಇಲ್ಲಿ ಹತ್ತಿ ಹೋಗಲಿಕ್ಕೆಲ್ಲ, ಕಲ್ಲೆಲ್ಲ. ಬಟ್ ಸೊಪ್ಪು ಸುಮಾರುಂಟು. ಇದೊಂದು ದನ ನೋಡಿ, ಸೊಪ್ಪು ತಿನ್ಲಿಕ್ಕೆ ಬಂದ ದನ. ನಾನು ಸ್ಕೂಟಿಯಲ್ಲಿ ಹೋಗ್ತೇನಲ್ಲ, ಇದೇ ರಸ್ತೆಯಲ್ಲಿ ಹೋಗೋದು. ಡಗ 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 ಅಂತ ಮಾಡ್ಕೊಂಡು ಹಾರಿಸ್ಕೊಂಡು ಹಾರಿಸ್ಕೊಂಡು ಹೋಗೋದು. ಇಳಿಯುವಾಗ ದೇವರೆಲ್ಲ ನೆನಪಾಗ್ತಾರೆ ನನಗೆ. ಹತ್ತುವಾಗಾದರೂ ತೊಂದರೆ ಇಲ್ಲ, ಇರುವಾಗ ಇಳಿಯುವಾಗ ಅಂದರೆ ಅಷ್ಟು ಮೇಲಿಂದ ಕೆಳಗೆ ಇಳಿಯುವಾಗ ದೇವರು ದೈವಗಳು ಎಲ್ಲರೂ ನೆನಪಾಗ್ತಾರೆ, ಹೆದರಿಕೆ ಆಗ್ತದೆ ಮಾತ್ರ. ಇಲ್ಲಿ ಒಂದು ಪ್ಲೇಸ್ ಅಷ್ಟೇ. ಬೆಳಗ್ಗೆದ್ದು ಕೆಲಸ ಎಲ್ಲ ಆಯಿತು, ದನಗಳನ್ನು ಹೊರಗೆ ಬಿಟ್ಟು ಈಗ ಹುಲ್ಲಿಗೆ ಬಂದೆ. ಅಪ್ಪ ಸೊಪ್ಪಿಗೆ ಹೋಗ್ತೇನೆ ಹೇಳಿದರು. ಮೊನ್ನೆ ಅಲ್ಲಿ ಮರ ಬಿದ್ದಿದ್ದಲ್ಲ, ಅಲ್ಲಿ ಸೊಪ್ಪು ಸುಮಾರುಂಟು. ಅವರದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ ಸ್ವಲ್ಪ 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 ಮಾಡಿ. ನಾನಿಲ್ಲಿ ಒಂದು ಎರಡು ಕಟ್ಟ ಹುಲ್ಲು ಮಾಡಿ ಇಟ್ಟು ಹೋದರೆ ಮತ್ತೆ ಮಧ್ಯಾಹ್ನ ನಂತರ ಬರಬೇಕು ಅಂತಿಲ್ಲ. ಮೇಯ್ನಾಗಿ ಮಳೆ ಬಿಟ್ಟಿದೆ, ಹಾಗೆ ಮಧ್ಯಾಹ್ನ ಮೇಲಿಂದ ಇರ್ತದೆ ಮಳೆ, ಹೇಳಲಿಕ್ಕಾಗೋದಿಲ್ಲ. ಅದಕ್ಕೆ ಈಗಲೇ ಮಾಡಿ ಹೋದರೆ ನಂಗೆ ಈಸಿ ಆಗ್ತದೆ, ಮಧ್ಯಾಹ್ನ ಮೇಲಿಂದ ಸ್ವಲ್ಪ ಮಲಗ್ಬೋದು.
ಎರಡು ಕಟ್ಟ ಹುಲ್ಲಾಯಿತು. ಇಲ್ಲಿ ನೋಡಿ, ಇನ್ನೊಂದು ಕಟ್ಟ ಇಲ್ಲಿ ಉಂಟು. ನಮ್ಮ ಬಾಡಿ ಗಾರ್ಡ್ ಇದ್ದರು ನಮ್ಮೊಟ್ಟಿಗೆ. ಕುರ ಹೋಗುವ, ಇನ್ನು ಅಪ್ಪನ ಹತ್ರ ಹೋಗುವ. ಇದೆಲ್ಲ ಎಷ್ಟು ಕ್ಲೀನ್ ಆಗಿದೆ ಅಲ್ಲ. ಇಲ್ಲಿ ಮೊನ್ನೆ ಎಲ್ಲ ನೀರು ಬಂದಿತ್ತು ಅನಿಸ್ತದೆ, ಅನಿಸ್ತದೆ ಅಂತ ಬಂದಿತ್ತು. ಹೊಳೆಗೆ ಹೋಗುವ ಬನ್ನಿ. ಹೊಳೆಯಲ್ಲಿ ನೀರು ಕಡಿಮೆ ಉಂಟು, ಮೊನ್ನೆ ಅಷ್ಟೇ ಅಂತ ನೀರಿಲ್ಲ, ಮಳೆ ಕಡಿಮೆ ಉಂಟಲ್ಲ ಹಾಗೆ. ಹೊಯ್ಗೆ ತುಂಬ ಬಂದಿದೆ. Foot print, wow, clear water ಅಲ್ಲ. ಕಟ್ಟಿಗೆ ಸಹ ಸುಮಾರು ಬಂದಿದೆ ನಮಗೆ ಬೇಸಿಗೆಗೆ. ಹುಲ್ಲು ಹಿರಿದಾಯಿತು. ನಾನು ಅಪ್ಪನ ಹತ್ರ ಹೋಗ್ತಾ ಇದ್ದೇನೆ, ಸೊಪ್ಪು ಮಾಡ್ತಿದ್ದಾರಲ್ಲ ಅಲ್ಲಿಗೆ. ಕತ್ತಲಾಯಿತು, ಈಗ ಜೋರು ಮಳೆ ಬರ್ತದೆ ಅಂತ ಅನಿಸ್ತದೆ. ನೋಡುವ, ಅವರು ಬಳ್ಳಿ ತಗೊಂಡು ಬಂದರೆ ನಂಗೆ ಹುಲ್ಲು ತಗೊ ಸೊಪ್ಪು ತಗೊಂಡು ಹೋಗ್ಬೋದು, ಇಲ್ಲ ಅಂತ ಹೇಳಿದ್ರೆ ರಿಟರ್ನ್ ಮನೆಗೆ ಹೋಗಬೇಕು. ಬನ್ನಿ ಹೋಗುವ. ಇಲ್ಲಿ ಒಂದು ಹಿಂದೆ ಮರ ಉಂಟಲ್ಲ, ಅದಲ್ಲ, ಅದರ ಹತ್ರ ಇನ್ನೊಂದು ಮರ ಉಂಟು, ಕಾಣುದಿಲ್ಲ ಇಲ್ಲಿ ನೋಡಿ. ಅದು ಸ್ಟಾರ್ ಫ್ರೂಟ್ ಇದು ಗಿಡ ಆಯಿತಾ. ನಾವೆಲ್ಲ ಎಂತ ಹೇಳ್ತೇವೆ ಗೊತ್ತುಂಟು ಅದಕ್ಕೆ? ದಾರೆ ದಾರೆ ಪುಳಿ ಅಂತ ಹೇಳ್ತೇವೆ. ನಮ್ಮ ಭಾಷೆಯಲ್ಲಿ ಬೀಂಬ್ಲ ಅಂತ ಹೇಳ್ತೇವ, ಎಂತಂತ ಗೊತ್ತಿಲ್ಲ. ಬಟ್ ಅದನ್ನ ಈ ಸಲ ಆಗಿತ್ತು. ನಾನು ಲಾಸ್ಟ್ ಟೈಮ್ ನಿಮಗೆ ಹೇಳಿದ್ದೆ ಆಯಿತಾ, ತುಂಬ ರೇಟ್ ಅಂತೆ ಅದಕ್ಕೆ ಫಾರಿನ್ ಕಂಟ್ರಿಯಲ್ಲೆಲ್ಲ, ನಾವೆಲ್ಲ ಅದನ್ನು ಯೂಸೇ ಮಾಡೋದಿಲ್ಲ ಅಂತ. ನಿಜವಾಗಿ ಸಹ ಈ ಸಲ ಯೂಸೇ ಮಾಡಲಿಲ್ಲ. ನಂಗೆ ವ್ಲಾಗ್ ಮಾಡಬೇಕು ಮಾಡಬೇಕು ಬರಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಸಹ ಆಗಲಿಲ್ಲ. ಬಟ್ ಇವಾಗೆಲ್ಲ ಮುಗ್ದಾದ್ಮೇಲೆ ಕೆಳಗೆ ಬಿದ್ದಿದೆ ಆಯಿತಾ, ಅದನ್ನು ನಾನು ನಿಮಗೆ ತೋರಿಸ್ತಿದ್ದೇನೆ. ಹೀಗಿರ್ತದೆ. ಇದನ್ನು ಕಟ್ ಮಾಡಿದರೆ ಸ್ಟಾರ್ ಇದು ಡಿಸೈನ್ ಬರ್ತದೆ, ಐದು ಇರ್ತದೆ. ಹೀಗೆ ನೋಡಿ. ನಿಮಗೆ ಗೊತ್ತುಂಟಾ ಈ ಫ್ರೂಟ್ ಇದ್ ಬಗ್ಗೆ ಅಂತ ಹೇಳಿ ಆಯಿತಾ ನನಗೆ ಕಮೆಂಟಲ್ಲಿ. ಯಾ ನಾರ್ಮಲಾಗಿ ನಮ್ಮದು ಹೀಗೆ ಕರಾವಳಿ ಊರುಂಟಲ್ಲ, ಇಲ್ಲೆಲ್ಲರ ಮನೆಯಲ್ಲಿ ಸಹ ಇರ್ತದೆ. ಹುಳಿಗೆಲ್ಲ ಯೂಸ್ ಮಾಡ್ತಾರೆ ಇದನ್ನು. ಸ್ಮೆಲ್ ಚೆಂದ ಉಂಟು, ಆದರೆ ಮಾತ್ರ ಇದು ಹುಳಿ ಸಿಹಿ ಮಿಕ್ಸ್ ಆಗಿರ್ತದೆ. ಕಟ್ ಮಾಡಿದರೆ ಸ್ಟಾರ್ ಫ್ರೂಟು ಸ್ಟಾರ್ ಇದು ಡಿಸೈನ್ ಬರ್ತದೆ, ಅದಕ್ಕೋಸ್ಕರ ಸ್ಟಾರ್ ಫ್ರೂಟ್ ಅಂತ ಹೇಳೋದು. ಇವಾಗ ವಾಟ್ಸಪ್ಪಲ್ಲಿ ಒಂದು ಎ ಐ ಮೆಟಾ ಅಂತ ಒಂದು ಬಂದಿದೆ, ಅದರಲ್ಲಿ ಎಂಥ ಕ್ವಶನ್ ಹಾಕಿದ್ರು ಆನ್ಸರ್ ಮಾಡ್ತಾರೆ. ನೀವೊಂದು ಸ್ಟಾರ್ ಫ್ರೂಟ್ ಅಂತ ಹಾಕಿ ನೋಡಿ, ಇನ್ಫಾರ್ಮೇಷನ್ ಎಲ್ಲ ಬರ್ತದೆ ಇದರದ್ದು. ಹೀಗಿರ್ತದೆ ನೋಡಿ. ನಿಮಗೆ ಗೊತ್ತುಂಟಾ, ನೀವು ತಿಂದಿದ್ದೀರಾ ಅಥವಾ ನಿಮ್ಮ ಊರಲ್ಲಿ ಎಂಥ ಹೆಸರು ಹೇಳ್ತಾರೆ ಅಂತ ನನಗೆ ಹೇಳಿ ಆಯಿತಾ. ನಾವು ದಾರೆ ಪುಳಿ ಅಂತ ಹೇಳ್ತೇವೆ, ನಮ್ಮ ಭಾಷೆಯಲ್ಲಿ ದಾರೆ ಬಿಂಬುಳಿ ಅಂತ ಹೇಳ್ತೇವೆ. ಬೇರೆ ಎಂತಾದರೂ ಹೇಳ್ತೀರಾ ಅಂತ ನಂಗೆ ಹೇಳಿ ಆಯಿತಾ. ಅಪ್ಪ ಇಲ್ಲಿದ್ದಾರೆ ನೋಡಿ. ಅವರಿಗೆ ಈ ಅಡಿಕೆ ಗಿಡವನ್ನು ಕೆಲವು ಸರ್ತ ಅಂದರೆ ಸ್ಟ್ರೈಟ್ ಮಾಡಲಿಕ್ಕೆ ಆಗ್ತದೆ ಅಂತ ಒಂದು ಆಸೆ. ಹಾಗೆ ಬಳ್ಳಿ ಎಲ್ಲ ತಗೊಂಡು ಬಂದಿದ್ದಾರೆ. ಈ ಅಪ್ಪನಿಗೆ ಇಷ್ಟು ಪ್ರಾಯ ಆದಮೇಲೆ ಇದೆಲ್ಲ ಕೆಲಸ ಬೇಕಾ ಹೇಳಿದರೆ ಕೇಳುವುದಿಲ್ಲ.
ಸೊಪ್ಪು ನಾನು ತಗೊಂಡು ಹೋಗ್ಬೇಕಷ್ಟೇ, ಬಳ್ಳಿ ತಂದಿಲ್ಲ ಅವರು.